ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಸ್ಲಿಮ್ ಆಗಿದ್ದೀನಿ ಅಂತ ಹೇಳಿದೆ. ಅದೇ ಗಾಯ್ಸ್, ಹೇಳೋಕ್ಕಾಗ್ತಾಯಿಲ್ಲ, ಬಟ್ ಆ್ಯಕ್ಚುಲಿ ಇವರಿಗೂ ಗೊತ್ತಿದೆ ಆಗ್ತಾಯಿದೆ. ಅದರಲ್ಲೂ ಮೇನ್ ಅಂತಂದರೆ ಬಿಸಿಲು ಇಲ್ಲ, ಬಟ್ ಯಾರು ಕಿತ್ಕೊಂಡು ಹೋಗಿದ್ದಾರೋ ಗೊತ್ತಿಲ್ಲ. ಟಾಪಿಕ್ ಇರಬೇಕು, ಅದು ನಿಮ್ಗೆ ಹೆಲ್ಪ್ ಆಗುವಂಥ ಟಾಪಿಕ್.
ಅವಳು ಬಂದಮೇಲೆ ಬರೋಳು ಯಾಕೋ ಬಂದೇ ಇಲ್ಲ, ಮಾತಾಡಿಸ್ಕೊಂಡು ಹೋಗ್ತಾರೆ. But
Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದ್ದೆ, ಬಟ್ ಇವತ್ತು ಹೇಳ್ತಾ ಇಲ್ಲ. ನನಗೆ ನಿನ್ನೆ ನೈಟಿಂದ ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಹಾಗಾಗಿ ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ ಹೇಗಾಯಿತು ಅಂತಂದರೆ, ನಿನ್ನೆ ನೈಟು ನಾವು ಸಂಡ್ಗಿ ಮಾಡಿದ್ವಲ್ಲ, ಸಂಡ್ಗಿ ತಿಂದೆ. ಅದಾದಮೇಲೆ 12 ಓ ಕ್ಲಾಕಿಂದ ಸರಿಯಾಗೇ ಇದ್ದೆ. 12 ಓ ಕ್ಲಾಕ್ವರೆಗೂ ಕೆಲಸ ಮಾಡಿದ್ದೀನಿ, ಮನೆ ಕ್ಲೀನಿಂಗು, ಕಿಚನ್ ಕ್ಲೀನಿಂಗು ಅದೆಲ್ಲ ಮಾಡಿದ್ದೀನಿ. ಅದಾದಮೇಲೆ ಮತ್ತೆ ಸ್ವಲ್ಪ ಹೊಟ್ಟೆ ನೋವು ಬಂತು. ನಾವು ಕೇರ್ ಮಾಡಬಾರ್ದು ಸಣ್ಣ ಪುಟ್ಟದಕ್ಕೆಲ್ಲ ಅಂದ್ಕೊಂಡು ಅಷ್ಟೇ ಬಿಟ್ಟಿದ್ದೆ. 12 ಓ ಕ್ಲಾಕಿಂದ ಲೂಸ್ ಮೋಷನ್ ಸ್ಟಾರ್ಟ್ ಆಗಿರೋದು ಬೆಳಗ್ಗೆ ತನಕ ಲೂಸ್ ಮೋಷನ್ ಸ್ಟಾರ್ಟ್ ಆಗಿದೆ. ಎಲ್ಲಿ ಗ್ಯಾಪೇ ಇಲ್ಲ. ಮಲ್ಕೊಳ್ಳೋದು, ಮತ್ತೆ ವಾಶ್ರೂಮಿಗೆ ಹೋಗೋದು, ಮತ್ತೆ ಬರೋದು, ಮತ್ತೆ ಮಲ್ಕೊಳ್ಳೋದು, ವಾಶ್ರೂಮಿಗೆ ಹೋಗೋದು, ಬರೋದು. ನನಗೆ ಎಷ್ಟು ಸಾಕಾಗಿತ್ತು ಅಂದರೆ ಬಾತ್ರೂಮ್ನಲ್ಲೇ ಮಲ್ಕೊಂಬಿಡೋಣ ಅಂತೇಳಿ ಅನಿಸ್ಬಿಟ್ಟಿತ್ತು. ಅಷ್ಟು ನನಗೆ ಹೊಟ್ಟೆ ಪೇನ್ ಆಗೋದು, ಆಮೇಲೆ ಬಾತ್ರೂಮ್ಗೆ ಹೋಗೋದು, ಮತ್ತೆ ಬರೋದು, ಯಪ್ಪಾ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು ನನಗರೆ. ಈ ಲೂಸ್ ಮೋಷನ್ ಸ್ಟಾರ್ಟ್ ಆದಾಗ ಬಾತ್ರೂಮ್ಗೆ ಹೋಗ್ತೀವಿ ಅನ್ನೋದಕ್ಕಿಂತಲೂ ನಾವೇನು ಹೋಗೋದು ಬರೋದು ಮಾಡ್ತೀವಲ್ಲ ಮಿಡಲಲ್ಲಿ, ಅದಕ್ಕೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು. ನೈಟಿಂದ ನಿದ್ದೆನೇ ಇಲ್ಲ. 12 ಓ ಕ್ಲಾಕಿಂದ ಮಾರ್ನಿಂಗ್ 6 ಓ ಕ್ಲಾಕ್ವರೆಗೂ ನಿದ್ದೆನೇ ಇಲ್ಲ. ನನ್ನ ಪರಿಸ್ಥಿತಿ ನೋಡಲಾರ್ದೆ ನಮ್ಮ ಯಜಮಾನ್ರು ಇವತ್ತು ಆಫೀಸಿಗೆ ರಜೆ ಹಾಕ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಬೇಡವೇ ಬೇಡ, ಆಫೀಸಿಗೆ ರಜೆ ಹಾಕೋದೇನು ಬೇಡ, ಬಟ್ ಇದು 1 ಅವರ್ 2 ಅವರಲ್ಲಿ ಮತ್ತೆ ರಿಕವರ್ ಆಗುತ್ತೆ ಅಂತ ಹೇಳಿಬಿಟ್ಟು ಅಂದೆ. ಅದು ಅವರು ಕೂಡ ಟ್ಯಾಬ್ಲೆಟ್ ತೊಗೊಂಬಂದು ಕೊಟ್ಟರು. ಬೆಳಗ್ಗೆ ಎದ್ದ ತಕ್ಷಣ ಅವರು ಸ್ನಾನ ಮುಗಿಸ್ಕೊಂಡು ಟ್ಯಾಬ್ಲೆಟ್ ತೊಗೊಂಬಂದು ಕೊಟ್ಟರು. ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. ನಾನು ಕೂಡ ಈಗ ತಾನೇ ಜಸ್ಟ್ ಸ್ನಾನ ಮುಗಿಸ್ಕೊಂಡು ಬಂದು ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ 1 ಅವರು. ಸೊ ಹಾಗಾಗಿ ಈಗ ಟೈಮ್ ಬಂದುಬಿಟ್ಟು 8:30 ಏನೋ ಆಗ್ತಾಯಿದೆ. ಸೊ 8:30ಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಬೆಟರ್ ಅಂತ ಹೇಳ್ಬೋದು. ನನಗೆ ಈ ಮೊಬೈಲ್ ಕೂಡ ಹಿಡ್ಕೊಳ್ಳೋದಕ್ಕೆ ಅಷ್ಟು ಕೂಡ ಉಸಿರಿರಲಿಲ್ಲ. ಫುಲ್ ಲೂಸ್ ಮೋಷನ್ ಸ್ಟಾರ್ಟಾಗಿ ನನಗೆ ಒಂದು ಸ್ವಲ್ಪನೂ ಹುಷಾರು ತಪ್ಪಿತು ಅಂದ್ರೆ ಹಾಸಿಗೆ ಹಿಡಿದು ಬಿಡ್ತೀನಿ. ಬಟ್ ಅದಾದಮೇಲೆ ರಿಕವರ್ ಕೂಡ ನಾವು ಅಷ್ಟೇ ಬೇಗ ಆಗ್ತೀನಿ. ಹೆಂಗಂತಂದರೆ, ನಾನು ಮೊದಲೇ ಡಯಟ್ ಮಾಡ್ತಾಯಿದ್ದೆ. ಎಷ್ಟೋ ಜನ ಕೇಳಿದ್ದಾರೆ, ಎಷ್ಟು ಸಣ್ಣಗಾಗಿದ್ದೀರಲ್ಲ ನೀವು, ಏನು ಮಾಡ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು. ನಾನು ಹೊರಗಡೆ ಹೋಗಿದ್ನಲ್ವ ನಿನ್ನೆ, ಹೊರಗಡೆ ಹೋದಾಗ ಅವಾಗ ಕೇಳಿದರು, ಏನು ತಿಂತಾಯಿದ್ದೀರಾ ನೀವು, ಎಷ್ಟು ಸಣ್ಣಗಾಗಿದ್ದೀರಾ, ಮೊದಲು ಎಲ್ಲ ತುಂಬ ದಪ್ಪಿದ್ರಿ, ಈಗ ಫುಲ್ ತಳ್ಳಗಾಗ್ಬಿಟ್ಟಿದ್ದೀರಾ, ಏನು ತಿಂತಾಯಿದ್ದೀರಾ, ಅದರಲ್ಲೂ ಸಿ ಸೆಕ್ಷನ್ ಆಗಿದೆ, ಎಷ್ಟು ತಳ್ಳಗಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು. ಬಟ್ ಅವ್ರಿಗೆ ಹೇಳ್ದೆ ನಿನ್ನೆ ನಾನು ಈ ಥರ ಡಯಟ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಸ್ಲಿಮ್ ಆಗಿದ್ದೀನಿ ಅಂತ ಹೇಳಿದೆ. ಸೊ ಅದಕ್ಕೆ ನಾನು ನಿಮ್ಮನ್ನು ಅಬ್ಸರ್ವ್ ಮಾಡಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಡಯಟ್ ಮಾಡ್ತಾಯಿದ್ನಲ್ವ, ಹಾಗಾಗಿ ಸ್ವಲ್ಪ ಕಂಟ್ರೋಲ್ ಮೀರಿ ತಿಂದೆ ನಾನು. ಆ್ಯಕ್ಚುಲಿ ತಿನ್ನಬಾರ್ದಾಗಿತ್ತು. ಕಂಟ್ರೋಲ್ ಮೀರಿ ಅಂತಂದರೆ ಎರಡೇ ಪೀಸ್ ತಿಂದರೆ ಪರವಾಗಿಲ್ಲ, ಬಟ್ ನಾನು 4 ಪೀಸ್ ತಿಂದ್ನಲ್ಲ, ಅಲ್ಲಿ ನೋಡಿ ನನಗೆ ಫುಲ್ ಅಟ್ಯಾಕ್ ಆಗಿರೋದು. ಏನಾಗಲ್ಲ ಬಿಡು, ಒಂದು ಸರಿ ತಿಂದರೆ ಏನಾಗಲ್ಲ ಅಂತ ಅಂದ್ಕೊಂಡು ತಿಂದ್ಬಿಟ್ಟೆ. ಚೆನ್ನಾಗಿ ಮಾಡಿದ್ಲು ನಮ್ಮ ಅತ್ತೆ, ಹಾಗೆ ಅಂದ್ಕೊಂಡು ತಿಂದೆ. ಅಪ್ಪ, ನಿನ್ನೆ ನೈಟಿಂದ ಮಾರ್ನಿಂಗ್ 6 ಓ ಕ್ಲಾಕ್ವರೆಗೂ ಎಷ್ಟೆಲ್ಲ ಕಷ್ಟ ಆಯಿತು. ಸೊ ಇವಾಗಲೂ ಕೂಡ ನನಗೆ ಎದ್ದು ತಿರುಗಾಡೋದಕ್ಕೆ ಉಸಿರೇ ಇಲ್ಲ, ಕೈ ಕಾಲಲ್ಲಿ ಕೂಡ ಶಕ್ತಿ ಇಲ್ಲ. ಸೊ ಕಣ್ಣೆಲ್ಲ ನಿದ್ದೆ ಬರ್ತಾಯಿದೆ. ನೈಟೆಲ್ಲ ನಿದ್ದೆ ಮಾಡಿಲ್ಲ ಅಲ್ವಾ, ಹಾಗಾಗಿ ಫುಲ್ ನಿದ್ದೆ ಬರ್ತಾಯಿದೆ. ಇವತ್ತು ಮಾರ್ನಿಂಗ್ ಎದ್ದು ನಾನು ಯಾವ ಕೆಲಸನೂ ಮಾಡಿಲ್ಲ. ಅದರಲ್ಲೂ ನಮ್ಮ ಅಜ್ಜಿ ಬಂದಿದ್ದರು. ನಮ್ಮ ಅಜ್ಜಿ ಫುಲ್ ಕೇರ್ ಮಾಡಿದ್ರು, ಕಾಲು ಒತ್ತೋದು, ಕೈ ಒತ್ತೋದು, ಆಮೇಲೆ ಟ್ಯಾಬ್ಲೆಟ್ ತಂದು ಕೊಡಲೇನು, ಏನರ ಕುಡಿತೀಯಾ, ಏನರ ತಿಂತೀಯಾ? ನನಗಿರೋ ಪರಿಸ್ಥಿತಿಯಲ್ಲಿ ಏನು ತಿನ್ನೋದಕ್ಕೂ ಏನು ಕುಡಿಯೋದಕ್ಕೂ ಮನಸ್ಸೇ ಇಲ್ಲ. ಸೊ ಹಾಗಾಗ್ಬಿಟ್ಟಿತ್ತು. ಸೊ ಅವರಿಗೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಅದಾದಮೇಲೆ ನೋಡೋಣ ಅಂತ ಹೇಳಿಬಿಟ್ಟು ಹೇಳಿದ್ದೆ. ಯಪ್ಪ, ಎಷ್ಟೊಂದು ಟಯರ್ಡು. ಸೊ ಹಾಗಾಗಿ ಇವಾಗ ಸ್ವಲ್ಪ ಬೆಟರ್. ನಾನು ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಈಗ ಸ್ವಲ್ಪ ಬೆಟರ್ ಅಂತ ಅನ್ಕೋತೀನಿ. ಫುಲ್ ಹೊಟ್ಟೆ ಸಿಕ್ಕಾಪಟ್ಟೆ ನೋಯ್ತಾ ಇದೆ ಗಾಯ್ಸ್, ಹೇಳೋಕ್ಕಾಗ್ತಾಯಿಲ್ಲ. ಬಟ್ ಅಷ್ಟೊಂದು ಒಂದೊಂದು ಸರಿ ಹಾಗೆ ಆಗಿಬರುತ್ತೆ. ಕೆಲವೊಂದು ಐಟಮ್ಸು ನಮ್ಮ ಸ್ಟಮಕ್ಕಿಗೆ ಆಗಿಬರಲಿಲ್ಲ ಅಂತಂದರೆ ಈ ಥರ ಆಗುತ್ತೆ. ನಾನು ನಿನ್ನೆ ತಿನ್ನಬಾರ್ದಾಗಿತ್ತು ಆ್ಯಕ್ಚುಲಿ. ಇವರಿಗೂ ಗೊತ್ತಿದೆ ನಾನು ಡಯಟ್ ಮಾಡೋದು, ಸ್ಲಿಮ್ ಆಗಬೇಕು ಅಂತೇಳ್ಬಿಟ್ಟು ಸ್ವಲ್ಪ ಅದು ಇದು ಕೆಲವೊಂದು ಐಟಮ್ಸ್ ಮಾತ್ರ ತಿಂತಾ ಇರ್ತೀನಿ. ಹಾಗಾಗಿ ನಿನ್ನಿದು ಪ್ರಭಾವ ಇದೆ ನಿನ್ನ ಮೇಲೆ ಅಂಥೇಳಿ ಹೇಳಿದರು. ಸೊ ಓಕೆ, ಪರವಾಗಿಲ್ಲ, ಈಗ ಬೆಟರ್ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈಗ ಟ್ಯಾಬ್ಲೆಟ್ ತೊಗೊಂಡು 1 ಅವರ್ ಆದಮೇಲೆ ಈಗ ನಮ್ಮ ಅತ್ತೆ ಹಾಲು ಮತ್ತು ಬಿಸ್ಕೆಟ್ ತಂದು ಕೊಟ್ಟಿದ್ದಾರೆ. ಸ್ವಲ್ಪ ಹೊತ್ತು ತಿಂದು ಸ್ವಲ್ಪ ಹೊತ್ತು ಮಲ್ಕೊ ಅಂತ ಹೇಳಿ ಹೋದರು. ಹೊರಗಡೆ ಹೋದರು ಅವರೆಲ್ಲ. ಸ್ವಲ್ಪ ನನಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಮಲ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಮಲ್ಕೊಂಡಿದ್ದೀನಿ. ಸೊ ಓಕೆ ಗೈಸ್, ಇವತ್ತಿನ ಬ್ಲಾಗು ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ನಾನು ಹೊರಗಡೆ ನಮ್ಮದು ಎಲ್ಲಂತಂದರೆ ನಮ್ಮ ಕಿಚನ್ ಹಿತ್ತಲಲ್ಲಿ ಒಂದಿಷ್ಟು ಗಿಡಗಳನ್ನು ಹಾಕಿದ್ದೆ, ಅದಿಷ್ಟು ಕ್ಲೀನ್ ಮಾಡ್ಕೊಂಡ್ರಾಯ್ತು ಇವತ್ತು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಯಾಕಂದರೆ ಕೆಲವೊಂದು ಹಣ್ಣಿನ ಗಿಡಗಳಿಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಅದರಲ್ಲೂ ಮೇನ್ ಅಂತಂದರೆ ಬಿಸಿಲು ಬೀಳುತ್ತಾ ಇಲ್ಲ. ಕೆಲವೊಂದು ಗಿಡಗಳು ದೊಡ್ಡದಾಗ್ಬಿಟ್ಟು ಬಿಸಿಲು ಬೀಳ್ತಾ ಇಲ್ಲ. ಅದಿಷ್ಟು ಕ್ಲೀನ್ ಮಾಡ್ಕೊಂಡ್ರಾಯ್ತು ಇವತ್ತು. ಆಮೇಲೆ ಒಂದಿಷ್ಟು ಹಣ್ಣುಗಳಾಗಿದೆ, ಅದನ್ನು ಕೂಡ ಕಿತ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇವತ್ತು ಪ್ಲ್ಯಾನ್ ಇಟ್ಕೊಂಡಿದ್ದೆ. ಅದರಲ್ಲೂ ಇನ್ನೊಂದು ಸ್ವಲ್ಪ ಅಂತಂದರೆ ಕುಂಬಳಕಾಯಿ ಎಲ್ಲ ಆಗ್ತಾಯಿದೆ ಆ ಕಡೆ ಸೈಡು. ಅದಿಷ್ಟು ಕ್ಲೀನ್ ಮಾಡಿ ನೀಟಾಗಿ ಬಳ್ಳಿ ಒಂದು ಪೋರ್ಷನ್ ಮೇಲೆ ಬಿಟ್ವಿ ಅಂತಂದರೆ ಅದು ನೀಟಾಗಿ ಹೋಗುತ್ತೆ. ನಮಗೆ ಕಾಯಿ ಆಗಿದ್ದು ಸಡನ್ನಾಗಿ ಗೊತ್ತಾಗುತ್ತೆ, ಇಲ್ಲದೆ ಹೋದರೆ ಮರೆಯಲ್ಲಿ ಕುತ್ಕೊಂತಂದರೆ ಗೊತ್ತಾಗೋದಿಲ್ಲ. ನಿನ್ನೆ ಹಾಗೆ ಆಯಿತು, ಚೆನ್ನಾಗಿ ಒಂದು ಕಾಯಿ ಬಂದಿತ್ತು ಇಷ್ಟು ದಪ್ಪಂದು. ನಾನು 2 ಡೇಸ್ ಆದಮೇಲೆ ಕಿತ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಬಟ್ ಅದಾದಮೇಲೆ ಅಂದರೆ ನಿನ್ನೆ ನೈಟು ನೋಡ್ತೀನಿ ಕಾಯಿ ಇಲ್ಲವೇ ಇಲ್ಲ. ಬಟ್ ಯಾರು ಕಿತ್ಕೊಂಡು ಹೋಗಿದ್ದಾರೋ ಗೊತ್ತಿಲ್ಲ, ಕುರಿ, ದನ, ಹಸು ಇವೆಲ್ಲ ಭಾಳ ಬರ್ತಾ ಇರುತ್ತೆ. ಹಾಗಾಗಿ ಅವೇ ತಿಂದಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸೊ ಇವತ್ತು ಆದಷ್ಟು ಕೆಲಸ ಮುಗಿಸ್ಕೊಂಡ್ರೆ ನನಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಇಟ್ಕೊಂಡಿದ್ದೆ. ಬಟ್ ಪ್ಲ್ಯಾನ್ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ನಿಮಗೂ ಕೂಡ ತೋರಿಸೋದಕ್ಕೆ ಕೂಡ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ಬ್ಲಾಗು ಹೇಗೆ ಹೋಗುತ್ತೋ ಸೊ ಫುಲ್ ಡೀಟೇಲ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ ಗೈಸ್, ಬನ್ನಿ ಇವತ್ತು ನಾನು ಹೋಗಿ ಸ್ವಲ್ಪ ಏನಾದರೂ ಸ್ವಲ್ಪ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ನನ್ನ ಎಲ್ಲ ವೀಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು. Thank you so much. ಯಾಕಂದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಯಾವ ಥರ ವಿಡಿಯೋ ಬೇಕು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಂಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನನಗೆ ವಿಡಿಯೋ ಮಾಡಬೇಕು ಅಂದರೆ ಒಂದು ಟಾಪಿಕ್ ಇರಬೇಕು, ಅದು ನಿಮ್ಗೆ ಹೆಲ್ಪ್ ಆಗುವಂಥ ಟಾಪಿಕ್ ಇರಬೇಕು. ಅದಕ್ಕೋಸ್ಕರ ಸುಮ್ಮನೆ ಬೇಕು ಬೇಡ ಏನೇನೋ ಹಾಕೋದಕ್ಕಿಂತಲೂ ಸೊ ನಿಮಗೆ ಯೂಸ್ ಆಗೋಂಥದ್ದು, ನಿಮ್ಗೆ ಹೆಲ್ಪ್ ಆಗೋಂಥದ್ದು, ಸೊ ಏನಾದರೂ ಒಂದು ಕಂಟೆಂಟ್ ಕೊಡಿ, ಆ ಕಂಟೆಂಟ್ ಮೇಲೆ ನಾನು ವೀಡಿಯೋಸನ್ನು ಮಾಡಾಕ್ತೀನಿ. ಓಕೆ, thank you. ನೀವು ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ತುಂಬಾ ನಂಬಿದ್ದೀನಿ. ಓಕೆ ಗೈಸ್, ಸೊ ಬನ್ನಿ ಈಗ ಹೋಗಿ ನಾನು ಸ್ವಲ್ಪ ಹಾಲು ಮತ್ತು ಬ್ರೆಡ್ಡು ತಿಂತೀಯಾ ಅಂತ ಕೇಳಿದ್ರು. ನನಗೆ ಬ್ರೆಡ್ಡೇನು ಬೇಡ, ಒಂದೆರಡು ಬಿಸ್ಕೆಟ್ ಇದ್ದರೆ ಸಾಕು ಅಂತ ಹೇಳಿದ್ದೀನಿ. ಹಾಗಾಗಿ ಇಲ್ಲಿ ಬಿಸ್ಕೆಟು ಹಾಲು ಇಟ್ಟು ಹೋಗಿದ್ದಾರೆ ನಮ್ಮ ಅತ್ತೆ. ಅದೆಷ್ಟು ತಿಂದು ರೆಸ್ಟ್ ಮಾಡಿ ಅದಾದಮೇಲೆ ಎದ್ದು ಯೋಚನೆ ಮಾಡ್ತೀನಿ ಏನು ಮಾಡಬೇಕು ಅಂತ ಹೇಳಿಬಿಟ್ಟು. ಓಕೆ ನೋಡಿ, ನಮ್ಮ ಅತ್ತೆ ಕೆಳಗಿಟ್ಟು ನನಗೆ ಎಬ್ಬಿಸ್ಬಿಟ್ಟು ಹೋಗಿದ್ದಾರೆ. ಹಾಲು ಬಿಸ್ಕೆಟ್ ಇಟ್ಟಿದ್ದೀನಿ, ನೀನು ಎದ್ದು ತಿನ್ನು, ಇಲ್ಲದೆ ಹೋದರೆ ಮೇಲ್ಗಡೆ ಎಲ್ಲಾದರೂ ಇಡ್ತಿದ್ದೆ, ಬಟ್ ನೀನು ಕೈ ತಾಗಿಸ್ದಿ ಅಂದರೆ ಬಿದ್ದು ಚೆಲ್ಲಿ ಬಿಡುತ್ತೆ ಅಂತ ಹೇಳ್ಬಿಟ್ಟು ಕೆಳಗಿಟ್ಟಿದ್ದೀನಿ, ನೋಡು ತಿನ್ನು ಅಂಥೇಳಿ ಹೋಗಿದ್ದಾರೆ. ಸೊ ಓಕೆ ಗೈಸ್, ನಾನೊಂದು ಸ್ವಲ್ಪ ಹಾಲು ಬಿಸ್ಕೆಟು ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ಇನ್ನು ಬಿಸ್ಕೆಟು ಹಾಲು ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರಾಯ್ತು ಅಂತ ಹೇಳಿಬಿಟ್ಟು ಮಲ್ಕೊಂಡಿದ್ದೆ. ಇನ್ನು ಅಷ್ಟೊತ್ತಿಗೆ ನಮ್ಮ ಅಣ್ಣನ ಹೆಂಡತಿ ಮತ್ತು ನಮ್ಮ ಗುಂಡು ಬಂದರು. ಸೊ ಅವ್ರು ಬಂದರೆ ನನಗೆ ನಿದ್ದೆ ಮಾಡೋದಕ್ಕೆ ಬಿಡೋದೇ ಇಲ್ಲ. ನಾನು ಊರಿಗೆ ಬಂದು 1 ವೀಕ್ ಆಯಿತು, ಬಟ್ ನಮ್ಮ ಮನೆಗೆ ಹೋಗೇ ಇಲ್ಲ. ಸೊ ನಮ್ಮ ತವ್ರ ಮನೆಗೆ ಹೋಗೇ ಇಲ್ಲ. ಯಾಕೋ ಬಂದಿಲ್ಲ ಇವಳು, ಬಂದ ಮೇಲೆ ಬರೋಳು, ಯಾಕೋ ಬಂದೇ ಇಲ್ಲ ಅಂತ ಹೇಳಿಬಿಟ್ಟು ನಮ್ಮ ಅಣ್ಣನ ಹೆಂಡತಿ ಅವನನ್ನು ಕರ್ಕೊಂಡು ಬಂದಳು. ಸೊ ಅವಳಿಗೆ ಗೊತ್ತೇ ಇಲ್ಲ ನನಗೆ ಹುಷಾರಿಲ್ಲ ಅಂತ ಹೇಳಿಬಿಟ್ಟು. ಅದರಲ್ಲೂ ಮನೆ ಕೆಲಸ, ಕ್ಲೀನಿಂಗು, ದೀಪ ಹಾಕೋದು, ಆಮೇಲೆ ಮನೆಗೆ ಅವರು ಇವರು ಬರ್ತಿರ್ತಾರೆ ಗೆಸ್ಟು, ಅವರನ್ನು ನೋಡ್ಕೊಳ್ಳೋದು. ಸೊ ಇದರಲ್ಲೇ ನನಗೆ ಟೈಮ್ ಹೋಯಿತು. ಅಪ್ಪಂದು ಹೋಮ್ವರ್ಕ್ ಮಾಡಿಸೋದು, ಸೊ ಹೀಗೆ ಆಮೇಲೆ ಹೊಲದಿಷ್ಟು ಮನೆಯದು ಸಣ್ಣ ಪುಟ್ಟ ಕೆಲಸ, ಇದರಲ್ಲೇ ಟೈಮ್ ಹೋಗಿಬಿಡ್ತು. ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಸೊ ಯಾಕೋ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಬಂದು ಇನ್ನು ಬಂದಮೇಲೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ.
ಇನ್ನು ನಮ್ಮ ಗುಂಡು ಅಂತೂ ಫುಲ್ ಚೂಟಿ ಆಗಿಬಿಟ್ಟಿದ್ದಾನೆ. ಈಗೆಲ್ಲ ತಿಳಿಯುತ್ತೆ ಅವನಿಗೆ. ಅದರಲ್ಲೂ ಜಾಸ್ತಿ ಅವನು ಮಕ್ಕಳ ಜೊತೆನೇ ಇರ್ತಾನಲ್ವ, ಹಾಗಾಗಿ ತುಂಬ ತಿಳ್ಕೊಂಬಿಡ್ತಾನೆ. ಇನ್ನು ನಾನು ಫಸ್ಟಿಗೆ ನೋಡಿದಾಗ ಅವನಿಗೆ ಇನ್ನೂ ಕಾಲು ಬಂದಿರಲಿಲ್ಲ, ಆಮೇಲೆ ಮಾತಾಡ್ತಾನೂ ಇರಲಿಲ್ಲ. ಈಗೆಲ್ಲ ತಾ, ಕೊಡು, ಹೋಗು, ಬಾ ಇದೆಲ್ಲ ಮಾತಾಡ್ತಿರ್ತಾನೆ. ಆಮೇಲೆ ನಡೀತಾನೂ ಕೂಡ, ಬಟ್ ತುಂಬ ಚೆನ್ನಾಗಿ ನಡೀತಾನೆ, ಎಲ್ಲಿ ಬೀಳೋದಿಲ್ಲ. ಸೊ ನಾನು ಇವನನ್ನು ನೋಡೋದು ಸ್ವಲ್ಪ ಅಪರೂಪ ಅಂತ ಹೇಳ್ಬೋದು. 3 ಮಂತ್ಸಿಂದ ನೋಡೇ ಇಲ್ಲ ಇವನಿಗೆ. ನೋಡಿದ್ದೀನಿ, ಬಟ್ ಆದರೆ ಇವನು ವಾಕ್ ಮಾಡೋದು ನೋಡೇ ಇಲ್ಲ. ಫುಲ್ ಮನೆಯೆಲ್ಲ ಓಡಾಡ್ತಿದ್ದಾನೆ. ಇಲ್ಲಿ ನಮ್ಮ ಮನೆಯಲ್ಲಿ ಜಾಸ್ತಿ ಡಿಸ್ಟರ್ಬೆನ್ಸ್ ಇಲ್ಲ, ಆಮೇಲೆ ಎಲ್ಲಿ ಕೂಡ ಏನೂ ತಾಗೋದಿಲ್ಲ. ಆರಾಮ್ಸೆಯಾಗಿ ಮಕ್ಕಳನ್ನು ಆಟ ಆಡೋದಕ್ಕೆ ಬಿಟ್ಟು ಇರ್ಬೋದು, ಆ ಥರ ಪ್ಲೇಸ್ ಇದೆ. ಅವನಿಗೆ ಬಂದ ಮೇಲೆ ನಮ್ಮ ಕಂಟ್ರೋಲಿಗೆ ಬರ್ತಾನೆ ಇರಲಿಲ್ಲ. ಅವನಿಗೆ ಹಿಡ್ಕೊಂಬರೋದು ಮತ್ತು ಕೂರಿಸೋದು, ಹಿಡ್ಕೊಂಬರೋದು ಮತ್ತು ಕೂರಿಸೋದು, ಈ ಥರನೇ ಮಾಡ್ತಾಯಿದ್ವಿ. ಇನ್ನು ನಮ್ಮ ಅಪ್ಪು ಅಮ್ಮನ ಜೊತೆ ಸೇರ್ಕೊಂಡ್ಬಿಟ್ರೆ ಆಯಿತು, ಅವನಿಗೆ ಸ್ವರ್ಗನೇ ಬಂದು ಇಳಿದಿರೋ ಹಾಗೆ ಆಡ್ತಿರ್ತಾನೆ. ಜಾಸ್ತಿ ಯಾರಿಗೂ ಅಟ್ಯಾಚ್ ಆಗಲ್ಲ, ಅಪ್ಪನಿಗೆ ಅಮ್ಮನಿಗೆ ಅಟ್ಯಾಚ್ ಆಗಲ್ಲ. ಸೊ ಅವನ ಪಾಡಿಗೆ ಅವನು ಆಟ ಆಡ್ತಿರ್ತಾನೆ. ಸೊ ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ, ಹಾಗಾಗಿ ಟೈಮ್ ಹೇಗಾಯಿತು ಅಂತ ಗೊತ್ತೇ ಆಗಲಿಲ್ಲ. 1 ಅವರ್ ಮಲ್ಕೊಂಡ್ವಿ, ಊಟ ಮಾಡಿದ್ವಿ. ಊಟ ಆದಮೇಲೆ ನಾನು ಕೂಡ ಅವ್ರ ಜೊತೆ ಸ್ವಲ್ಪ ಊಟ ಮಾಡಿ ಒಂದು 2 ಅವರ್ಸ್ ಮಲ್ಕೊಂಡ್ವಿ. ಹಾಗೆ ಸ್ವಲ್ಪ ಮಾತಾಡಿದ್ವಿ, ಅದು ಇದು ಏನೋ ಸಮಥಿಂಗ್ ಇರುತ್ತಲ್ವ, ಅದನ್ನು ಮಾತಾಡಿದ್ವಿ. ಅವನಿಗೆ ಇಲ್ಲೇ ಇರೋದು ತುಂಬ ಇಷ್ಟ, ಯಾಕಂದರೆ ಸಿಕ್ಕಾಪಟ್ಟೆ ಆಟ ಸಾಮಾನಿದೆ. ಆಮೇಲೆ ಅಪ್ಪು ಅಮ್ಮು ಇದ್ದಾರೆ, ಅವ್ರ ಜೊತೆ ಆಟ ಆಡೋದು ಅವನಿಗೆ ತುಂಬಾ ಇಷ್ಟ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರ ಮನೆಗೆ ಅವ್ರು ಹೋಗಲೇಬೇಕಲ್ವ. ಬಟ್ ಅವ್ರ ಮನೆಗೆ ನಮ್ಮ ಮನೆಗೆ ಒಂದು ಸ್ವಲ್ಪ ದೂರ ಇದೆ ಅಷ್ಟೇ, ಗಾಡಿಯಲ್ಲಿ ಹೋಗ್ಬಿಡ್ತಾರೆ. ಈಗ ನಾನು ಊರಿಂದ ಬಂದಂದರೆ ಕಂಪಲ್ಸರಿಯಾಗಿ ನಮ್ಮ ಅತ್ತಿಗೆ ನಮ್ಮ ಹತ್ರ ಬಂದು ಮಾತಾಡಿಸ್ಕೊಂಡು ಹೋಗ್ತಾರೆ. ಬಟ್ ಇಂಥ ಅತ್ತಿಗೆ ಸಿಗೋದು ತುಂಬಾ ಪುಣ್ಯ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಬಟ್ ನಿಮ್ಮ ಮನೇಲೂ ನಿಮ್ಮ ಅತ್ತಿಗೆ ಇದೇ ಥರ ಇರ್ತಾರಾ, ಇದ್ದಾರಾ ಸೊ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಊಟ ಮಾಡದೆ ಹೋದ್ರೂ, ಆಮೇಲೆ ಬೇಜಾರಾದ್ರೂ, ಏನೇ ಇದ್ರೂ ಫುಲ್ ಶೇರ್ ಮಾಡ್ಕೋತಾರೆ. ಸೊ ಅಷ್ಟು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಜೀವನದಲ್ಲಿ ಏನು ಗಳಿಸ್ತೀವೋ ಏನು ಬಿಡ್ತೀವೋ ಗೊತ್ತಿಲ್ಲ, ಬಟ್ ಒಳ್ಳೆ ಅತ್ತಿಗೆ ಮಾತ್ರ ಸಿಕ್ಕಿದ್ದಾರೆ, ಅಷ್ಟು ಸಾಕು. ಓಕೆ ಗೈಸ್, ಕತ್ಲಾಗ್ತಾ ಬಂತಲ್ವ, ಹಾಗಾಗಿ ಊರಿಗೆ ಹೋಗ್ತಾ ಇದ್ದಾರೆ. <laughs> ಊರಿಗೆ ಹೋಗ್ತಾ ಇದ್ದಾರೆ ಅಂದರೆ ನಮ್ಮದು ಹೊಸ ಊರು, ಅವ್ರದ್ದು ಹಳೆ ಊರು, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದಾರೆ. ನಾನು ಒಂದು 2 ಡೇಸ್ ಬಿಟ್ಟು ಮತ್ತೆ ಮನೆಗೆ ಬರ್ತೀನಿ ಅಂತ ಹೇಳಿದೆ. ಬಾ, ಯಾಕೋ ಬರಲಾಗಿದೆಯಲ್ಲ ಅಂಥೇಳಿ ಕೇಳಿದರು. ಸೊ ಈ ಥರ ಆಗಿರೋದು ಅವ್ರಿಗೂ ಕೂಡ ಗೊತ್ತಿಲ್ಲಲ್ವ. ಸೊ ಬರ್ತೀನಿ, ಹೋಗಿ ಆರಾಮ್ಸೆಯಾಗಿ ಅಂತ ಹೇಳಿಬಿಟ್ಟು ಕಳಿಸ್ದೆ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಅವರು ಕೂಡ ಮನೆಗೆ ಹೋದರು. ಸೊ ಎಷ್ಟೊತ್ತನ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಸೊ ನನಗೆ ಹುಷಾರಿರಲಿಲ್ಲ ಅಲ್ವಾ, ಸೊ ಈಗ ಬೆಟರ್ ಅಂತ ಹೇಳ್ಬೋದು. ಬೆಳಗ್ಗೆ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡ್ಮೇಲೆ ನಾನು ಹೇಳಲೇ ಇಲ್ಲ. ಸೊ ಇವತ್ತು ಯಾವ ಕೆಲಸನೂ ಕೂಡ ಆಗಲೇ ಇಲ್ಲ. ಅವರು ಕೂಡ ಬಂದಿದ್ರಲ್ವ, ಹಾಗಾಗಿ ಅವ್ರ ಜೊತೆ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಈಗ ಟೈಮ್ ಬಂದುಬಿಟ್ಟು 6:30 ಆಗ್ತಾಯಿದೆ. ಸೊ 6:30ಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಟ್ಯಾಬ್ಲೆಟನ್ನು ತೊಗೊಂಡಿದ್ದೀನಿ, ಬಟ್ ಬೆಟರ್. ನೈಟ್ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಮತ್ತೊಂದು ಸರಿ ಚೆನ್ನಾಗಿ ಸ್ವಲ್ಪ ಊಟ ಮಾಡಿ ಟ್ಯಾಬ್ಲೆಟ್ ತೊಗೋಬೇಕು. ಸೊ ಅಮ್ಮು ಕೂಡ ಮನೆಗೆ ಹೋದ್ಲು, ಕೆಳಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಯಾಕಂದರೆ ನಮಗೆ ರಜೆ ಸಿಗೋದೇ ಇನ್ನೂ ಸ್ವಲ್ಪ ದಿನ, ಸ್ವಲ್ಪ ದಿನ ಅಲ್ಲಿ ಕೆಳಗೆ ಹೋಗಿ ಆಟ ಆಡಿ ಬರ್ತೀನಿ ಅಂತೇಳಿ ಹೋದ್ಲು. ಅಪ್ಪು ಹೋಗಿಲ್ಲ, ಇಲ್ಲೇ ಮನೇಲಿದ್ದಾನೆ ಅವನು, ನನ್ನ ಬಿಟ್ಟು ಎಲ್ಲಿ ಹೋಗೋದೇ ಇಲ್ಲ. ಸೊ ಇವತ್ತು ನನಗೆ ಹುಷಾರು ಬೇರೆ ಇರಲಿಲ್ವಾ, ಹಾಗಾಗಿ ಅವರಿಬ್ರಿಗೂ ಕೇರ್ ಮಾಡೋದು ಸ್ವಲ್ಪ ಕಡಿಮೆನೇ ಆಯಿತು. ಸೊ ನಾನು ಈಗ ಸ್ವಲ್ಪ ಬೆಟರ್ ಅಂತ ಹೇಳ್ಬೋದು. ಇಷ್ಟೊತ್ತಿಗೆ ಸ್ವಲ್ಪ ಈಗ ತಾನೇ ಜಸ್ಟ್ ನಾನು ಸ್ವಲ್ಪ ಊಟ ಮುಗಿಸ್ಕೊಂಡೆ. ಸೊ ಏನಿಲ್ಲ, ಸೊ ಈಗ ಹೋಗಿ ಟ್ಯಾಬ್ಲೆಟ್ ತೊಗೋಬೇಕು. ಹಾಗೆ ಇವತ್ತು ನೈಟ್ ಅಡುಗೆ ಏನೂ ಇಲ್ಲ ಮಾಡೋದು, ಯಾಕಂದರೆ ನಮ್ಮ ಅತ್ತಿಗೆ ಬರುವಾಗ ರೊಟ್ಟಿ, ಆಮೇಲೆ ಒಂದೆರಡು ಥರ ಪಲ್ಯ, ಸೊ ಸಮಥಿಂಗ್ ಸಮಥಿಂಗ್ ಏನೇನೋ ತೊಗೊಂಬಂದಿದ್ದಾಳೆ. ಹಾಗಾಗಿ ಏನೂ ನೈಟ್ ಏನೂ ಅಡುಗೆ ಮಾಡ್ತಾಯಿಲ್ಲ. ಇವನ್ ಕೇಸು ತೊಗೊಂಡು ಬಂದಿಲ್ಲ ಅಂದರೂ ಕೂಡ ನಾನು ಮಾಡ್ತಾ ಇರಲಿಲ್ಲ, ಯಾಕಂದರೆ ನಮ್ಮ ಮನೆಯಲ್ಲಿ ಜಾಸ್ತಿ ಯಾರೂ ಏನೂ ತಿನ್ನೋದಿಲ್ಲ. ಅವರು ಕೂಡ ನನಗೆ ಮತ್ತೆ ಸಂಡಿಗೆ ಬಡಿದ್ರು, ಕೆಳಗಡೆ ಹಚ್ಕೊಟ್ರು, ನಮ್ಮ ಮಮ್ಮಿ ಮನೆಗೆ ಹಚ್ಕೊಟ್ರು. ಅವರು ಒಂದು ಸ್ವಲ್ಪ ಇಟ್ಕೊಂಡಿದ್ದಾರೆ, ಅವ್ರು ತಿಂತಾರೆ, ಬಟ್ ನಾನು ಮಾತ್ರ ತಿನ್ನೋದಿಲ್ಲ. ಯಾಕಂದರೆ ನಿನ್ನೆ ನೈಟೇ ನನಗೆ ತುಂಬಾ ಎಫೆಕ್ಟ್ ಆಗಿಬಿಟ್ಟಿದೆ. ಸೊ ಆಗದೇ ಇರೋದು ತಿನ್ನಬಾರ್ದು ಯಾವಾಗಲೂ. ನಾನು ಸುಮ್ಮನೆ ಜಸ್ಟ್ ತಿನ್ನೋಕೆ ಹೋಗಿ ಸೊ ಈ ಥರ ಆಗಿಬಿಡ್ತು. ಸೊ ಹಾಗಾಗಿ ಸೊ ಇವತ್ತು ಇದು ಇಯರಿಂಗ್ ಕಳಿಬೇಕು ಅಂತ ಅಂದ್ಕೊಂಡಿದ್ದೀನಿ, ತೆಗಿತೀನಿ. ಯಾಕಂದರೆ ತುಂಬ ಸಿಕ್ಕಾಕೊಳ್ತಾ ಇದೆ, ಹಾಸಿಗೆ ಸಿಕ್ಕಾಕೊಳ್ತಾ ಇದೆ, ಆಮೇಲೆ ಬಟ್ಟೆ ಕೂಡ ಸಿಕ್ಕಾಕೊಳ್ತಾ ಇದೆ, ತುಂಬ ಹಿಂಸೆ ಆಗ್ತಾಯಿದೆ. ಹಾಗಾಗಿ ಇಯರಿಂಗ್ಸ್ ನಾನು ಬಿಚ್ಚಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸಿಂಪಲ್ ಆಗಿರುವಂಥ ಇಯರಿಂಗ್ಸನ್ನು ಹಾಕೋತೀನಿ. ಓಕೆ, ಸೊ ನಾನು ಇವತ್ತಿನ ಬ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅಪ್ಪುಗೆ ಹೋಮ್ವರ್ಕ್ ಬೇರೆ ಮಾಡಿಸ್ಬೇಕು, ಅದಕ್ಕೋಸ್ಕರ ಇವತ್ತಿನ ಬ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನೂ ಮತ್ತು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.